ವೀಕ್ಷಕರೇ, ಕಾಫಿ ಉಷ್ಣವಲಯದಲ್ಲಿ ಬೆಳೆಯುವ ಒಂದು ಗಿಡ. ಫಲವತ್ತಾದ ಮಣ್ಣು, ನೆರಳು ಇದರ ಬೆಳೆಗೆ ಅತ್ಯಗತ್ಯ. ಅತ್ಯುತ್ತಮ ಕಾಫಿ ಬೆಳೆಯುವುದು ಮೂರು ಸಾವಿರದಿಂದ ಆರು ಸಾವಿರ ಅಡಿ ಎತ್ತರದ ತಪ್ಪಲು ಪ್ರದೇಶಗಳಲ್ಲಿ ಮಾತ್ರ. ಈ ಕಾಫಿ ಗಿಡ ಸುಮಾರು ಹದಿನೈದು ಅಡಿ ಎತ್ತರ ಬೆಳೆಯಬಲ್ಲದು. ಆದರೆ ಕಾಫಿ ತೋಟಗಳಲ್ಲಿ ಸುಮಾರು ಆರು ಅಡಿ ಎತ್ತರ ಬೆಳೆಸುತ್ತಾರಷ್ಟೇ, ಹೆಚ್ಚು ಬೆಳೆಯಲು ಬಿಡೋದಿಲ್ಲ. ಕಾಫಿ ಗಿಡವು ಮೂರ್ನಾಲ್ಕು ವರ್ಷಗಳಿದ್ದಾಗ ಮೊಟ್ಟ ಮೊದಲ ಹೂಗಳು ಕಾಣಿಸ್ಕೊಳ್ತವೆ. ಇದರ ಕಾಯಿ ಮೊಟ್ಟೆಯ ಆಕಾರದಲ್ಲಿರುತ್ತದೆ. ಆಗ ತಾನೇ ಬಿಟ್ಟಾಗ ಅದರ ಬಣ್ಣ ಹಚ್ಚ ಹಸಿರು. ಏಳೆಂಟು ತಿಂಗಳಲ್ಲಿ ಅದು ಮಾಗಿ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ ಕಾಫಿ ಹಣ್ಣಿಗೆ ಚೆರ್ರಿ ಎಂದು ಕರೆಯುತ್ತಾರೆ. ಒಂದೊಂದು ಸಲ ಈ ಚೆರ್ರಿಯೊಳಗೆ ಎರಡು ಬೀಜಗಳ ಬದಲು ಒಂದು ಬೀಜ ಇರುವುದು ಉಂಟು. ಇವು ಪೀಬೆರ್ರಿ ಎಂದು ಪ್ರಸಿದ್ಧವಾಗಿದೆ. ಇದರಿಂದ ಮಾಡಿದ ಕಾಫಿ ತುಂಬ ರುಚಿಯಾಗಿರೋದ್ರಿಂದ ಇದರ ಬೆಲೆ ಕೂಡ ಹೆಚ್ಚು ಅಂತಾನೆ ಹೇಳ್ಬೋದು.